15 ದಿನಗಳ ನಂತರ.
ಸುಬ್ರಾಯಿ, ಊಟ ಮಾಡ್ದಪ್ಪ?
ಹಾಂ ಅತ್ತೆ, ಊಟ ಮಾಡಿದೆ.
ಅವ್ವ ಎಲ್ಗೋಯ್ತು?
ಅವ್ವ ಒಳಗಡೆ ಇದ್ದಾರೆ.
ಮಜ್ಜಿಗೆ ಗಿಜ್ಜಿಗೆ ಮಾಡಿಸ್ಕೊಂಡು ಕುಡಿ, ಏನ್ ಬೇಕು ಮಾಡಿಸ್ಕೊಂಡು ಊಟ ಮಾಡಪ್ಪ, ಸಂಕೋಚ ಪಟ್ಕೋಬೇಡ.
ಅಯ್ಯೋ ಇಲ್ಲ ಅತ್ತೆ, ಯಾಕೆ ಸಂಕೋಚ ಪಟ್ಕೊಳ್ಳೋನೆ? ನನ್ನ ಹೊಟ್ಟೆಗೆ ನಾನು ಊಟ ಮಾಡೋಕ್ಕೆ ಯಾಕೆ ಸಂಕೋಚ ಹೇಳಿ? ಆ ಥರ ಸಂಕೋಚ ಏನು ಮಾಡ್ಕೊಳ್ಳಲ್ಲ ನಾನು. ಊಟ ಬೇಕು ಅಂದರೆ ಹಾಕಿಸ್ಕೊಂಡು ತಿಂತೀನಿ.
ಹ್ಞೂ, ಹಂಗೆ ಮಾಡಿಸ್ಕೊ ಊಟ ಮಾಡು, ಸಂಕೋಚ ಪಟ್ಕೋಬೇಡ ಕಣ್ ಮಗ.
ಅಯ್ಯೋ, ನಾನು ಆ ಥರ ಎಲ್ಲ ಸಂಕೋಚ ಪಡಲ್ಲ ಬಿಡಿ.
ಸರಿ ಮಗ, ಆಯ್ತು. ಅದಕ್ಕಪ್ಪ, ಅದಕ್ಕೆ ಬಾವನ ಬಾಡಿಗೆ ಮನೆ ನೋಡಿ ಬೇರೆ ಮನೆಗೆ ಹೋಯ್ತೀವಿ ಅಂತ ಅಂತೆಲ್ಲ ಇರು ಇರು ಮಗ.
ಅಯ್ಯೋ ಇಲ್ಲ ಅತ್ತೆ, ಭಾವನಿಗೆ ಕಷ್ಟ ಕೊಟ್ಕೊಂಡು ಇಲ್ಲಿ ಇರೋಕ್ಕೆ ಇಷ್ಟನೇ ಆಗ್ತಾಯಿಲ್ಲ ನನಗೆ. ಯಾಕೋ ತುಂಬ ಬೇಜಾರಾಗುತ್ತೆ. ಪಾಪ ಅವರೊಬ್ಬರು ಕೆಲಸ ಮಾಡೋದು, ನಾವು ಎಲ್ಲರೂ ಕುತ್ಕೊಂಡು ತಿನ್ನೋದು ಅದೆಲ್ಲ ಸರಿಯಿಲ್ಲ ಅತ್ತೆ. ಅದಕ್ಕೇ ಬಾಡಿಗೆ ಮನೆ ನೋಡಲಿ. ನನಗೆ ಮಾಮೂಲಿ ಬಟ್ಟೆ ಹೊಲಿಯೋಕ್ಕೆ ಬರುತ್ತಲ್ಲ, ನಾನು ಬೆಂಗಳೂರಲ್ಲಿದ್ದಾಗ ಗಾರ್ಮೆಂಟ್ಸ್ಗೆ ಹೋಗ್ತಿದ್ದೆ, ಅಲ್ಲಿ ಬಟ್ಟೆ ಹೊಲಿಯೋದೆಲ್ಲ ಬರುತ್ತೆ ನನಗೆ. ನನಗೆ ಟ್ರೈನಪ್ ಆಗಿದೆ ಎಲ್ಲ, ಟೈಲರಿಂಗ್ ಚೆನ್ನಾಗಿ ಬರುತ್ತೆ. ಅದಕ್ಕೇ ಭಾವನ ಕೈಲಿ ಮಿಷಿನ್ ತೆಗೆಸ್ಕೊಂಡು ಒಂದು ಬಟ್ಟೆ ಎಲ್ಲ ಹೊಲಿಯೋದ ಅಂತ ಅಂದ್ಕೊಂಡಿದ್ದೀನಿ. ನಮ್ಮ ಪಾಡಿಗೆ ನಾವು ಅವ್ವನ ಜೊತೆ ನಾನು ಹೇಗೋ ಇದ್ಬಿಡ್ತೀನಿ. ಸುಮ್ಮನೆ ನನಗಿಂದ ಭಾವನಿಗೆಲ್ಲ ತೊಂದರೆ ಆಗೋದು ನನಗೆ ಇಷ್ಟ ಇಲ್ಲ ಅತ್ತೆ.
ಅಲ್ಲ ಕಣ್ ಮಗ, ತೊಂದರೆ ಅಂತ ಯಾರಂದರು? ಅಲ್ಲ, ಎರಡು ಕಾಲಿದ್ದಾಗಲೇ ನೀನು ಜವಾಬ್ದಾರಿ ತಕೊಂಡು ಹಿಂಗೆ ಮಾಡ್ಕೊ ಹೋಗಿದ್ರೆ ಎಷ್ಟು ಚೆನ್ನಾಗಿ ಜೀವನ ಚೆನ್ನಾಗಿರೋದು. ಒಂದು ಕಾಲು ಕಳ್ಕೊಂಡ್ಮೇಲೆ ನೀನು ಬುದ್ಧಿ ಬತ್ತಲ್ಲಪ್ಪ. ಆಯಿತು ನೋಡು, ನಿನ್ನ ಕೆಲಸ ಮಾಡಲೇಬೇಕು ಅಂತ ಇದ್ದದ ಹೆಂಗೋ ಅನ್ನ ಉಣತ್ತ ಕಂಬ್ಳಿ ಕುಟ್ಕೊಂಡು ಕಾಲ ಕಳೆಕಾಯ್ತದೆ. ಸುಮ್ಮನಿರು, ನಿನ್ಗೆ ಆದದ ಬಟ್ಟೆ ಹೊಲಿಯಕ್ಕೆ ಒಂದು ಕಾಲು ಮಡಿಕೊಂಡು.
ಏನಿಲ್ಲ ಅತ್ತೆ, ಏನಿಲ್ಲ, ಆಗುತ್ತೆ. ನಾನು ಟ್ರೈ ಮಾಡಿದ್ದೀನಿ ನಾನು. ಏನಿಲ್ಲ, ಪಕ್ಕದ ಮನೆಯಲ್ಲಿ ವಾಂಟಿ ಹತ್ರ ಇದೆಯಲ್ಲ ಮಿಷಿನು, ಅಲ್ಲಿ ಹೋಗಿ ನಾನು ಟ್ರೈನಿಂಗ್ ಮಾಡಿದೆ, ಗೊತ್ತಾಯ್ತು ನನಗೆ, ಆಗುತ್ತೆ.
ಏನು ಅಪ್ಪ, ಹೆಂಗೋ ಚೆನ್ನಾಗಿರು ಮಗ. ಇದು ಪೇಟಾರೆ ಒಳ್ಳೆ ಬುದ್ಧಿ ಕಲ್ತ್ಕೊಂಡು ಹೋಗು ಪಾಪ. ನಿಮ್ಮ ಅವ್ವನ್ಗೆ ನಿಂದೆ ಏತ್ನೆ.
ಬಾವ ಹೋದ್ರಾ?
ಹ್ಞೂ, ಅದೇ ಬಸವರಾಜಣ್ಣಂಗೆ ಮನೆ ಕೇಳ್ಕೊ ಬರ್ತೀನಿ ಕಣವ ಅನ್ಕ ಹೋಯ್ತು. ಏನ್ ಮಾತಾಡ್ಬೇಕು ಅಂದ್ಬಿಟ್ಟು ಸುಮ್ಮನೆ ಕೂತಿದ್ಯಲ್ಲಪ್ಪ, ಅದೇನ್ ಮಾತಾಡು.
ಅಯ್ಯೋ ಅದೇ ಬಸವರಾಜಣ್ಣ, ಮನೆ ಕೇಳಿದ್ವಲ್ಲ ನಮ್ಮ ಬಾಮೈದನ್ಗೂ ನಮ್ಮ ಅತ್ತೆಗೂ, ಅದಕ್ಕೆ ಇನ್ನೊಂದ್ಸತಿ ಕೇಳ್ಕೊಂಡು ಹೋಗಮ್ಮ ಅನ್ಕ ಬಂದೆ. ಭಾನುವಾರ ಹಾಲುಕ್ಸ್ಕೊಂಡು ಮನೆಗೆ ಹೋಗೋದ ಅಂತ ಅಂತಿದ್ರು, ಅದಕ್ಕೆ ಒಂದು ಮಾತು ಕೇಳ್ಕೊ ಹೋಗೋದ ಅನ್ಕ ಬಂದೆ.
ಸರಿ ಆಯ್ತು ಕಣಪ್ಪ. ನಾನು ಯಾವತ್ತೇ ಹೇಳಿಲ್ವಾ, ನಿನ್ನ ಮೇಲೆ ನನಗೆ ವಿಶ್ವಾಸ ಇರಲಿ, ಬಂದು ನಾನೇನು ಬೇಡ ಅನ್ನಕ್ಕಿಲ್ಲ, ಇಟ್ಕೊಂಡು ಹೋಲಿ ಬಿಡು. ಮತ್ತೆ ಹೆಂಗೆ ಮಾಡೋಣಂತೆ ಕೆಲಸ ಹೆಂಗೆ ಮಾಡೋದವ ಇದೆ ಪಾಪ, ಒಂದು ಕಾಲ್ ಬೇರೆ ಇಲ್ಲ.
ಅಯ್ಯೋ ಮಿಷಿನ್ ತಕೊಡಿ ಬಟ್ಟೆ ಹೊಲಿಯೋದು. ಅವ್ನು ಮೊದಲು ಬೆಂಗಳೂರಲ್ಲಿದ್ದಾಗ ಬಟ್ಟೆನೇ ಹೊಲಿತಿದ್ದಿದ್ದು, ಅವ್ನಿಗೆ ಪ್ರಾಕ್ಟೀಸ್ ಅದೇ. ಅದಕ್ಕೆ ಅವ್ನು ಮಿಷಿನ್ ತಕೊಡಿ ಬಾಬಾ, ನಾನು ಬಟ್ಟೆ ಹೊಲ್ಕೊಂಡು ಹೆಂಗೋ ಜೀವನ ಮಾಡ್ಕೊ ಹೋಯ್ತೀವಿ ಅಂತ ಅಂತವನೇ. ನಾನು ಅಯ್ಯೋ ಇರೋದೊಂದು ಕಾಲಲ್ಲಿ ಹೆಂಗೆ ಇದು ಮಾಡೋಣ ಅನ್ಕೊಂಡು ನಾನು ಬೇಡ ಕಣಪ್ಪ ಇರು ಇಲ್ಲೇ ಅಂತವ್ನಿ. ಯಾಕೋ ಅವನೇ ಒಪ್ತೇ ಇಲ್ಲ. ಎಷ್ಟು ದಿವಸ ಅಂತ ಇಲ್ಲಿ ಇರೋಕ್ಕಾಗೋದು ನಿಮ್ಗೆ ಭಾರವಾಗಿ, ನಾವು ಬೇರೆ ಇರ್ತೀವಿ ಕಣ್ ಬಾವ ಅಂತ ಅಂತದೆ. ಇನ್ನು ನನ್ನ ತಂಗಿಯರು ಕರ್ಕೊಬರ್ಬೇಕು. ಈಗ ಅವಳಿಗೂ 8, 8.5 ತಿಂಗಳು ಆಗದೆ, ಅವಳನ್ನೂ ಬಸ್ರಿ ಕರೆಯಕ್ಕೆ ಹೋಗ್ಬೇಕು. ಅದಕ್ಕೆ ಇವನು ಒಂಚೂರು ನಿಯತ್ ಮಾಡ್ಬಿಟ್ಟು ಇಲ್ಲಿ ಇರಲಿ. ಈಗ ನೋಡೋಣ ಏನಾರೇ ಅಲ್ಲಿ ಒಬ್ಬ ಗಂಡಸಿದ್ದು ನನ್ನ ತಂಗಿನೂ ಇದ್ದಾಗ ಅದ್ಯಾಕೋ ಮನೇಲಿ ಸರಿ ಬರೋಕಿಲ್ಲ. ನಾ ಒಂದು 5 ತಿಂಗಳು ಇಸ್ಕೊಂಡು ಬಾಣ್ತನ ಮಾಡೋದು ಅಂದ್ಬಿಟ್ಟು ಹಂಗೆ ಅನ್ಕೊಂತೀವಿ.
ಮಾಡ್ಬೇಕು ಬಿಡಪ್ಪ, ಮಾಡ್ಬೇಕಾದ ಕರ್ತವ್ಯ ಮಾಡಲೇಬೇಕು. ಬಕ್ಕೊಂಡು ಉತ್ರ ಕಂದಾಯ ಕಟ್ಟ ತಪ್ಪೋದದ, ಹಂಗೆ ಮಾಡೋಂಥ ಕರ್ತವ್ಯ ಮಾಡಲೇಬೇಕು ಕಣಪ್ಪ. ಮಾಡು, ಭಗವಂತ ಒಳ್ಳೇದು ಮಾಡ್ತಾನೆ.
ಒಳ್ಳೆ ಮನ್ಸ ನೀನು, ನನಗೆ ಅದೇ ಖುಷಿಯಾಗಿ. ನಾನು ನಮ್ಮ ಹೊಟ್ಟೆ ಅಂದೆ, 1 ರೂಪಾಯಿ ಬಾಡಿಗೆ ಇಸ್ಕೊಳ್ಳೋದು ಬೇಡ, 1 ರೂಪಾಯಿ ಅಡ್ವಾನ್ಸ್ ಇಸ್ಕೊಳ್ಳೋದು ಬೇಡ, ಹೆಂಗೋ ಅಚ್ಚುಕಟ್ಟಾಗಿ ಇರಲಿ. ಏನಪ್ಪ ಅಂದ್ರೆ ನಮ್ಮನೆ ಒಂದು ಹುಡುಗಿ ಅದೇ, ಅದೊಂದು ನಿನಗೆ ಗೊತ್ತಲ್ಲಪ್ಪ. ಇವತ್ತಿನ ಕಾಲದಲ್ಲಿ ಹೆಣ್ಮಕ್ಳನ್ನ ಮನೇಲಿ ಇಸ್ಕೊಳ್ಳೋದು ಅಷ್ಟೇ, ಸರ್ಗೆ ಬೆಂಕಿ ಕಟ್ಕೊಳ್ಳೋದು ಅಷ್ಟೇ. ಅದರಿಂದ ಹೊಸಿ ನಾವು ಬೇರೆಯವ್ರಿಗೆ ಬಾಡಿಗೆ ಕೊಡೋಕ್ಕೆ ಹೆದರ್ಕೋತೀವಿ ನಾವು. ನಿನ್ನ ಮೇಲೆ ನಂಬಿಕೆ ಅದೇ ಬಿಡು ನಮಗೆ.
ಆ ಥರ ಏನಿಲ್ಲ ಬಿಡಿ, ನೀವು ಏನು ತಪ್ಪು ತಿಳ್ಕೊಳಕ್ಕೆ ಹೋಗಬೇಡಿ.
ಹಂಗಲ್ಲ ಕಣಪ್ಪ, ಅದಕ್ಕೆ ನಮಗೆ ನಿನ್ನ ಮೇಲೆ ನಂಬಿಕೆ ಇರೋಕ್ಕೆ ನಿನ್ನ ಬಾಮೈದು ಮನೆ ಕೊಡೋಕೆ ಒಪ್ಕೊಂಡಿರೋದು. ನೀನು ಬಾಡಿಗೆ ಕೊಡೋದು ಬೇಡ, ಅಡ್ವಾನ್ಸ್ ಕೊಡೋದು ಬೇಡ, ಸರಿಯಾ?
ಅಣ್ಣ ಹಂಗಂದ್ರೆ ಅದದ ನೋಡಿ, ನಮಗೂ ಒಂಥರ ಬೇಜಾರಾಯ್ತದೆ. ಈಗ ಒಂದು ಅಡ್ವಾನ್ಸು ಒಂದು ಬಾಡಿಗೆ ಅಂತ ಕೊಟ್ಬಿಟ್ರೆ ನಮಗೂ ಒಂಥರ ನೆಮ್ಮದಿ, ಇಲ್ಲಾಂದರೆ ಒಂಥರ ಬೇಜಾರಾಯ್ತದೆ ಕಣ. ನೀವು ತಪ್ಪು ತಿಳ್ಕೊಬೇಡಿ, ನೀವು ಬಾಯಿ ಬಿಟ್ಟು ಹೇಳಿ ಇಷ್ಟು ಕೊಡಬೇಕು ಅಂದ್ಬಿಟ್ಟು.
ಕೊಡು ಅಂತ ಕೇಳ್ತಿದ್ದಾನಪ್ಪ, ಅಷ್ಟು ಕೊಡು ಇಷ್ಟು ಕೊಡು ಅನ್ನೋಕ್ಕೆ. ನೋಡು, ಒಂದು ಕೆಲಸ ಮಾಡು, ನೀನುವೇ ನೋಡು, ಪುಕ್ಸಟೆ ಇವನಿ ಅನ್ಕೊಂಡು ಬೇಜಾರು ಮಾಡ್ಕೊಳ್ಳೋದು ಬೇಡ. ಪುಕ್ಸಟೆ ಅವರೇ ನನ್ನ ಭಾವ ಇದು ನಮ್ಮ ಅತ್ತೆನೂ ಅಂತ ಬೇಜಾರು ಮಾಡ್ಕೊಳ್ಳೋದು ಬೇಡ, ಆಯಿತಾ? ಅದೇನು ನೀನು ತಿಳಿದಿರೋದೇನು ನೀನು ಕೊಡು ನೀನು.
ಅಯ್ಯೋ ಅಣ್ಣ ಹಂಗಿಲ್ಲ ಬಿಡಿ, ನೀವು ಬಾಯಿ ಬಿಟ್ಟು ಹೇಳ್ಬೇಕು, ನೀವು ಬಾಯಿ ಬಿಟ್ಟು ಹೇಳಿ ನೀವು ಎಷ್ಟು ಅಂತ ದಯವಿಟ್ಟು.
ಹೋಗಪ್ಪ, ನನಗಂತೂ 1 ರೂಪಾಯೂ ಬೇಡ ಕಣಪ್ಪ. ಎಷ್ಟು ಸತಿಗೆ ನಮ್ಮ ಕಷ್ಟಕ್ಕಾಗಿದೆಯೋ ನೀನು, ನಿನ್ನ ಕೈಲಿ ನಾವು ಬಾಡಿಗೆ ಇಸ್ಕೊಂಡು ನೀನು ಮನೆ ಕೊಡ್ಬೇಕಾ? ಅದೇನು ಹೋಗು, ಮನೆ ಹಂಗೆ ಅದೇ ಪಾಳು ಬೀಳ್ಸೋದ್ಕಿಂತವ ಹೆಂಗೋ ಮನೆ ಒಳಗೆ ಒಂದು ದೀಪ ಕಸ್ಕೊಂಡಿರ್ಲಿ, ಹೋಗು. ಅದಕ್ಕೆ ಬೇರೆ ಬಾಡಿಗೆ ಬೇರೆ ಏನು ಮಾಡೋಕ್ಕೆ? ಅದು ನೀನು ಕೊಡಲೇಬೇಕು ಅಂದ್ರೆ ನಿನ್ಗೆ ಅರ್ತ್ಕೊಂಡು ನೀನು ಎಷ್ಟು ಕೊಡಬೇಕು ಅನಿಸ್ತದೆ ಅಷ್ಟು ಕೊಡಪ್ಪ. ಅಷ್ಟೇ ಕೊಟ್ಟೆ ಇಷ್ಟೇ ಕೊಟ್ಟೆ ಅನ್ನೋಕ್ಕಿಲ್ಲ, ನಾನು ಬ್ಯಾಗ್ ಹೊಡೆದವರು ಸಮಾಧಾನವೇ, ಸರಿಯಾ? ಅದು ಎಷ್ಟು ದಿವ್ಸ ಇರ್ತಾರೆ ಇರಲಿ, ಮನೇಲಿ ದೀಪ ಕಸ್ಕೊಂಡಿರ್ಲಿ ಅಷ್ಟೇ, ಇನ್ನೇನು ಇಲ್ಲ. ಏನು ನಿನಗೆ ಕೊಡಬೇಕು ಅನಿಸ್ತದೆ ಅದನ್ನ ಅಷ್ಟು ಕೊಡಪ್ಪ ನೀನು, ನೀನೇನು ತಲೆಗೆಡ್ಸ್ಕೊಳಕ್ಕೆ ಹೋಗ್ಬೇಡ.
ಸರಿ ಕಣ್ ಬಸವರಾಜಣ್ಣ, ನಿನ್ನಿಂದ ಭಾಳ ಸಹಾಯ ಆಯಿತು. ಈಗ ನನ್ನ ತಂಗಿ ಬೇರೆ ಬಾಂತನ ಕರ್ಕೊಬರ್ಬೇಕಾಗಿತ್ತು, ಈ ಟೈಮಲ್ಲಿ ಮನೆ ಸಿಗಲಿಲ್ಲ ಅಂದಿದ್ರೆ ಭಾಳ ಕಷ್ಟ ಆಗೋದು.
ಸರಿ ಕಣಪ್ಪ, ಆಯಿತು, ಒಳ್ಳೇದಾಗಲಿ. ಹ್ಞೂ ಸರಿ ಹೋಗು. ಯಾವಾಗ ಯಾವಾಗ ಬರಬೇಕು ಅಂತ.
ಅದಕ್ಕೆ ಭಾನುವಾರದಕ್ಕೆ ಹಾಲು ಉಗ್ಸ್ಬಿಡೋದ ಅಂತ.
ಸರಿ ಆಯಿತು, ನಿಮ್ಮ ಅಕ್ಕನ ಕೈಲಿ ಬೀಗ್ಲಸದೆ ಇಸ್ಕೊಂಡು ಅದು ಯಾವಾಗಾರು ಬಂದು ಸೇರ್ಕೊಳ್ಳಿ ಮನೆಗೆ, ಸರಿಯಪ್ಪ?
ಸರಿ ಕಣ್ ಬಸವರಾಜಣ್ಣ, ನಿಮ್ಮಂಥರಿಂದನೇ ಇವತ್ತು ಮಳೆ ಬೆಳೆ ಅನ್ನೋದು ಆಗಾದಿದ್ರೆ ಏನಪ್ಪ ಮಾಡಾನೆ ಏನು ಅಂತ ಯತ್ನೆ ಆಗೋಗಿತ್ತು. ಇತ್ತಾಗ ಬಾಮೈದನು ಅತ್ತೆನೂ ಹೆಂಗೆ ಮನೆ ಬಿಟ್ಟು ಹೋಗಿ ನಾನೇ, ಆತಾಗ ಹೆಂಗೆ ನಾನು ಹೋಗಾರೇನೆ, ಈಗ ನಮ್ಮ ಮನೆ ಚಿಕ್ಕದು ಸಾಲಕ್ಕಿರೋ ಜಾಗ, ಅದೇ ಒಂದು ಯತ್ನೆ ಹೋಗಿತ್ತು ನನಗೆ, ಹೆಂಗೆ ಮಾಡೋದು ಅಂದ್ಬಿಟ್ಟು. ಇದರಿಂದ ನಿಮ್ಮಿಂದ ಭಾಳ ಉಪಕಾರ ಆಯಿತು.
ಅಯ್ಯೋ ಬಿಡು ಮಗ, ಏನು ಒಬ್ರಿಂದ ಒಬ್ರಿಗೆ ಸಹಾಯ ಮಾಡ್ತಾನೆಯ, ಅದು ಹೆಂಗೆ ನಡೆದದು ಜೀವನ. ಆಯಿತು ಕಣಪ್ಪ, ಎಷ್ಟು ದಿವಸನಾದ್ರು ಇರಲಿ, ನನಗೋಸಿ ಕೆಲಸ ಅದೇ ಮಗ, ಬರ್ತೀನಿ. ಹಾಕೊಂತ ಬಿಗ್ಲೆಸ್ ಕೊಟ್ಟಿನಿ, ಇಸ್ಕೊಂಡು ಹೋಗು.
ಸರಿ ಅಣ್ಣ ಆಯಿತು.
ಲೇ ಎಲ್ಲೋಗಿದೆ?
ಮನೆ ಕೇಳ್ಕೊಬರೋದು ಅನ್ಕೊಂಡು ಬಸವರಾಜಣ್ಣ ಮನೆ ತಕ ಹೋಗಿದೆ.
ಓ ಅಲ್ಲಿಗೆ ಹೋಗಿದಪ್ಪ, ಏನಂದ?
ಏನಿಲ್ಲ, ಆಯಿತು ಬಂದು ಸೇರ್ಕೊಳ್ಳಿ ಅಂತ ಅಂತು ಪಾಪ.
ಸರಿ ಕಣ್ಮಗ.
ಅವ್ವ ಹೋಗ್ಬಿಟ್ಟು ಬಂದ್ಬಿಡೋಗಿ, ಹೋಗಿ ಹೋಗಿ ಮಾತಾಡ್ಸ್ಕೊಂಡು ಕತಾಡ್ಸ್ಕೊಂಡು ಬರೋಗ್ರವ ಹೇಳ್ಬಿಟ್ಟು ಬರೋಗಿ, ಇಂಥ ದಿವ್ಸ ಬರ್ತೀವಿ ಅಂದ್ಬಿಟ್ಟು ಅಪ್ಪ ನೀನು ಹೇಳ್ಬಿಟ್ಟು
ಹ್ಞೂ ಸರಿ ಕಣ ಮಗ, ಆಯ್ತು ನೋಡತ್ತಾಡು ಹೋಗ್ಬಿಟ್ಟು ಹೇಳ್ತೀವಿ ನೋಡೋದು ಏನಂದರು ಅಂತ.
ಹೇಳ್ಬಿಟ್ಟು ಬರೋಗಿ ಹೋಗಿ.
ಬಾಡಿಗೆ ಬರ್ತಾ ಎಷ್ಟು ಅಂತ ಕೇಳಿದ್ರಲ್ಲ, ಕೇಳ್ಕೊಬಿಡುವೆ ಆಮೇಲೆ.
ಅವ ಹೋಗು ಪಾಪ, ಬಾಯ್ ಬಿಟ್ಟೆ ಕೇಳಿ ಕಣವ, ಹೋಗಿ ಕೊಟ್ಟಷ್ಟು ಕೊಡು, ಕೊಡ್ದವ್ರು ಸಿಕ್ಕಿಲ್ಲ ಹೋಗಿರ್ಲಿ ಅಂತಾರೆ, ಅವ್ರೇನೋ ಹೇಳ್ತಾರೆ ಅಂದ್ಬಿಟ್ಟು ನಾವು ಹಂಗೆ ಇದ್ರೆ ಅದು ಮರ್ವದಿಯಾ ಚಂದವ ಹೇಳು. ಅದಕ್ಕೆ ಬೇಡ ಒಂದಿಷ್ಟು ಎಷ್ಟೋ ಕೊಡೋಕ್ಕಾಯ್ತದೆ, ಸೇರಿಸ್ಬಿಟ್ಟು ಕೊಡ, ಎಷ್ಟೋ ಕೊಡಗಪ್ಪ ನೀನು ಅಂತ ಅಂದರು. ಕೊಡೋಕ್ಕಾಯ್ತದೆ ಬಿಡು, ಯಾರನ್ನಾರು ಕೇಳ್ಬಿಟ್ಟು ಕೊಡೋಕ್ಕಾಯ್ತದೆ, ಎಷ್ಟು ಭಾಳ ನೋಡ್ಬಿಟ್ಟು ಅಲ್ವಾ?
ಉಂಕನ್ ಹೋಗು, ಇನ್ನೇನು ಮಾಡೋಕ್ಕಾಗದು.
ಊಟ ಮಾಡ್ದೇನಾ? ಹ್ಞೂ ಮಾಡಿದೆ ಬಾವ. ಹೊಲ್ಗೆ ಮಿಷಿನ್ಗೆ ಆರ್ಡ್ರ್ ಕೊಟ್ಟಿವ್ನಿ, ನಾಳೆ ನಾಡ್ದು ಬರ್ಬೋದು. ಸರಿ ಬಾವ ಆಯಿತು. ನೋಡು, ಸುಮ್ಮನೆ ನೀನು ಆರಾಮಾಗಿರೋದು ಹೇಳಿದ ಮತ್ತೆ ಕೇಳಕ್ಕಿವಲ್ಲ. ಬಟ್ಟೆ ಹೊಲಿತೀನಿ ಅಂತ ಬೇರೆ ಮಿಷಿನ್ ಬೇರೆ ತೆಗೆಸ್ಕೊತಿದೀಯೇ, ನಿನ್ನ ಕೈಲಿ ಆದದ? ಏನಿಲ್ಲ ಬಾವ, ಆಯ್ತದಕ್ಕ ಸುಮ್ಕಿರಿ. ಸರಿ ಕಣಪ್ಪ, ಏನೋ ಒಳ್ಳೇದಾಗ ಹೋಗು, ಒಳ್ಳೇದು ಅನ್ಸ್ಕೋಬೇಕು. ತಿರ್ಗಾ ಕೆಟ್ಟದ್ದು ಅನ್ಸ್ಕೊಂಡು ಎಷ್ಟು ದಿವಸ ಬಾಳ್ಬೇಕು? ಇಲ್ಲಿ ಗಂಟೆ ಆಗಿದ್ದು ಆಯಿತು, ಇನ್ನು ಮುಂದೆ ಕರೆಯ ಒಳ್ಳೇದು ಅನ್ಸ್ಕೊ ಬಾಳು. ಸರಿ ಬಾವ ಆಯಿತು. ಹೋಗ್ಬಿಟ್ಟು ಬರೋಗಿ ಮತ್ತೆ.
ಹ್ಞೂ ಹೋಯ್ತೀನಿ ಸುಮ್ಕಿಲ್ಲ ಮಗ, ನಿಮ್ಮ ಅಪ್ಪ ಬಂದ್ಬಿಡ್ಲಿ ಸುಮ್ಕಿರು, ಹೋಗ್ಬಿಟ್ಟು ನೋಡೋದು ಯಾವ ದಿವಸ ಕಳ್ಸ್ಕೊಟ್ಟಿರಿ ಅಂತ ಅಂತೀವಿ, ಕೇಳ್ತೀವಿ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.